Guys, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಆ, ನಾನು ಇದರಲ್ಲಿ ಬಿಗ್ ಬಾಸಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನು ತ- ಹಾಕ್ತಾ ಇರ್ತೇನೆ. ಆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಆ, ಈಗ ಬಿಗ್ ಬಾಸ್ನವರು ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ, ಈ ಮನೆಯಲ್ಲಿ ಯಾರು ಫ್ಲಾಪ್ ಆಗ್ತಾರೆ ಅಂತ ಹೇಳ್ಕೊಂಡು. ಮೊದಲನೇದಾಗಿ ವಿನಯ್ ಅವರು ಬರ್ತಾರೆ. ವಿನಯ್ ಅವರು ಬಂದು ಪ್ರತಾಪ್ ಅವರು ಮೊದಲಿಂದನೂ ಪಾಪ ಅಂತ ಹೇಳ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಹೇಳ್ತಾರೆ. ಆ, ನನಗಂತ ಅಷ್ಟು ಅವರು ಪಾಪ ಅಂತ ಹೇಳ್ಕೊಂಡು ಬಂದಿದಂತ ನಂಗೆ ಅನಿಸ್ತಾ ಇಲ್ಲ. ನಿಮ್ಗೇನ್ ಅನ್ಸುತ್ತೆ ಗಾಯ್ಸ್? ಅವರು ಪಾಪ ಅಂತ ಹೇಳ್ಕೊಂಡೆ ಪ್ರತಾಪ್ ಅವರು ಇದುವರೆಗೆ ಬಂದಿದಾರ ಮನೆಯೊಳಗೆ? ವಿನಯ್ ಅವರು ಯಾವಾಗ್ಲೂ ಹಾಗೆ ಆಡ್ತಾರಪ್ಪ. ಆ, ತನ್ ಏನಾದ್ರೂ ಬಂದ್ರೆ ಪ್ರತಾಪನೇ ಟಾರ್ಗೆಟ್ ಮಾಡೋದು, ಪಾಪ ಪ- ಪಾಪಚ್ಚಿ ಅಂತ ಹೇಳ್ಕೊಂಡೇ ಬಂದಾರೆ ಅಂತ ಹೇಳ್ಕೊಂಡು. ಅವರು ತುಂಬಾ ಆಟ ಆಡಿದ್ದಾರೆ, ಅವರಿಗೂ ತುಂಬಾ ಜನ ಪ್ರೀತಿ ಮಾಡೋರಿದ್ದಾರೆ. ಸೊ ಇದು ಒಂದಾಯ್ತು. ಇನ್ನೊಂದೇನಂದ್ರೆ ಸಂಗೀತ ಅವರು ಸಂಗೀತ ಅವರು ತನಿಷಾ ಅವ್ರ ಹೆಸರು ಹೇಳ್ತಾರೆ. ಅವರು ಇತ್ತೀಚೆಗೆ ಯಾಕೋ ವಿಚಿತ್ರವಾಗಿ ಆಟ ಆಡ್ತಾ ಇದ್ದಾರೆ, ಅವರು ಈ ಮನೆಯಲ್ಲಿ ಫ್ಲಾಪ್ ಆಗ್ತಾರೆ ಅಂತ ಹೇಳಿ ಹೇಳ್ತಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಇತ್ತೀಚೆಗೆ ಅವರಿಬ್ರು ತುಂಬಾನೇ ಕಿತ್ತಾಡ್ಕೊಳ್ತಾ ಇದ್ದಾರೆ, ಆವಾಗವಾಗ ಸರಿ ಆಗ್ತಾರೆ. ಆದ್ರೂ ಈ ಈ ತರ ಬಂದ್ರೆ ಆ, ತನಿಷಾ ಅವರಿಗೆ ಹೆಸರು ಹೇಳ್ತಾರೆ ಸಂಗೀತ ಅವರು ಕೂಡ. ಇನ್ನು ನೆಕ್ಸ್ಟ್ ಇವರು ಕಾರ್ತಿಕ್ ಅವರು ಕಾರ್ತಿಕ್ ಅವರು ಕೂಡ ತನಿಷಾ ಅವ್ರ ಹೆಸರೇ ಹೇಳ್ತಾರೆ. ಅವ್ರ ಫ್ರೆಂಡ್ಶಿಪ್ಗೆ ಫೇಕ್ ಫ್ರೆಂಡ್ಶಿಪ್, ಅವ್ರದ್ದು ಫ್ರೆಂಡ್ಶಿಪ್ ಸರಿ ಇಲ್ಲ ಅವ್ರದ್ದು ಅಂತ ಹೇಳ್ತಾರೆ. ಸೊ ಇದರಲ್ಲಿ ಮತ್ತೇನ್ ಹೇಳ್ತಾರೆ ಅಂದ್ರೆ ಕಾರ್ತಿಕ್ ಅವರು, ಆ, ಈ ಬೆಂಕಿ ಆಗಿರ್ಬೋದು, ಆದ್ರೆ ಸುಂಟ್ರ ಗಾಳಿ ಸುನಾಮಿ ಬಂದ್ರೆ ಬೆಂಕಿ ಎಲ್ಲೂ ನಿಲ್ಲಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಗೈಸ್, ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ? ಆ, ಹೋಗ್ತಾ ಹೋಗ್ತಾ ಈ ತರ ಏನಾಗ್ತಾ ಉಂಟು ಇವ್ರದ್ದು ಇಲ್ಲಿ ಕತೆ ಅಂತ ಹೇಳಿ ನನ್ಗೆ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನ್ ಅನ್ಸುತ್ತೆ? ಸೊ ಗೈಸ್, ಪ್ಲೀಸ್ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.